2025 February 12, ಇವತ್ತು ಬುಧವಾರ, ಹಾಗೆ ಭರತ ಹುಣ್ಣಿಮೆ ಇದೆ. ಸವದತ್ತಿ ಯಲ್ಲಮ್ಮನ ಜಾತ್ರೆ ಉತ್ಸವ ಇವತ್ತು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ನಮ್ಮ ದೇವಸ್ಥಾನದಲ್ಲಿ ಕೂಡ ಉತ್ಸವ ಇದೆ ಇವತ್ತು. ಅಂದರೆ ಪೂಜೆ ಮತ್ತು ಅನ್ನದಾನ ಎಲ್ಲನೂ ಇದೆ. ಬೆಳಿಗ್ಗೆ 3 ಗಂಟೆಗೆ ಇವತ್ತು ಎದ್ದು ನಮ್ಮ ಮನೆ ದೇವರಾದ ಯಲ್ಲಮ್ಮನ ಪೂಜೆಯನ್ನು ಮಾಡಿಕೊಂಡೆ. ಹಾಗೆ ಇಂಥ ವಿಶೇಷ ದಿನದಲ್ಲಿ ನಮ್ಮ ರಾಯರನ್ನು ಬಿಡೋಕ್ಕಾಗತ್ತಾ? ರಾಯರಿಗೂ ಕೂಡ ಇವತ್ತಿನ ಸೇವೆಯನ್ನು ಸಲ್ಲಿಸಿದ್ದೀನಿ. ತುಂಬ ಖುಷಿಯಾಯಿತು. ಬೆಳಿಗ್ಗೆ 3 ಗಂಟೆಗೆ ಎದ್ದು ಪೂಜೆಗೆಲ್ಲ ತಯಾರಿ ಮಾಡಿಕೊಂಡು, ಆ ತುಳಸಿ ಹಾರನೆಲ್ಲ ಕಟ್ಬಿಟ್ಟು, ತುಪ್ಪ ದೀಪ ಹಚ್ಬಿಟ್ಟು, 12 ನಮಸ್ಕಾರ ಕೂಡ ಮಾಡಿಕೊಂಡು, ಹಾಗೆ ಮನೆ ಮುಂದೆಲ್ಲ ಅಂದರೆ ರಂಗೋಲಿ ಹಾಕಿ, ಹಾಗೆ ದೇವಸ್ಥಾನದ ಮುಂದೆ ಎಲ್ಲನೂ ರಂಗೋಲಿ ಹಾಕಿದ್ವಿ. ಈ ರಂಗೋಲಿ ಹಾಕಿದ್ದಕ್ಕೆ ಮಾತ್ರ ಇನ್ನೊಬ್ಬರು ಬಂದಿದ್ದರು. ಅಂದರೆ ಬೆಳಿಗ್ಗೆಯಿಂದನೇ ಜನ ಶುರುವಾಗ್ಬಿಡತ್ತೆ ನಮ್ಮ ಮನೆಗೆ ಹತ್ರ ಬರೋಕ್ಕೆ. ನಂತರ ಅಡುಗೆ ಮಾಡೋಕ್ಕೆ ನಾನು ಹೇಳಿದ್ದೆ ಅಲ್ವಾ, ಎಲ್ರಿಗೂ ಹೇಳಿದ್ದೀನಿ ಅಂತ ಹೇಳಿ. ಅಂದರೆ ಇವರೆಲ್ಲರೂ ನಮ್ಮ ಯಲ್ಲಮ್ಮ ದೇವಿಯ ದೇವಸ್ಥಾನಕ್ಕೆ ಬರುವಂಥವರೇ, ಭಕ್ತರು ಇವರು. ಎಲ್ಲರೂ ಬಂದು ಸೇವೆ ಮಾಡಿದ್ರು, ತುಂಬ ಖುಷಿ ಆಯಿತು. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಮೇಯ್ನಾಗಿ ಅಡುಗೆಗೆ ಹೋಳಿಗೆ ಆಗಲೇಬೇಕು. ಸೊ ಹೋಳಿಗೆ ಮಾಡಿದ್ವಿ. ಆನಂತರ ಇನ್ನು ಉಳಿದಂಥ ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ ಇವೆಲ್ಲ ಇರುತ್ತಲ್ವ, ಬೋಂಡ, ಬಜ್ಜಿ, ಹಪ್ಪಳ ಅವೆಲ್ಲ ಕೂಡ ಮಾಡಿದ್ವಿ. ನನಗೆ ವೀಡಿಯೋ ಮಾಡೋಕ್ಕೆ ಕೂಡ ಟೈಮ್ ಸಿಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ಆನಂತರ ಅಂದರೆ ಅದು ಇದು ಉಸ್ತುವಾರಿ ಮೇಯ್ನಾಗಿ ನೋಡಿಕೊಳ್ಳೇಬೇಕಲ್ಲ ನಾನು. ಸೊ ಎಲ್ರಿಗೂ ಶಾಲೆ ಮಕ್ಕಳಿಗೆ ಕೂಡ ನಾನು ಕರೆಸಿದ್ದೆ. ಇದು ಲಾಸ್ಟ್ ನಾನು ಬಂದಿರೋದು <laughs> ನೈಟು ವೀಡಿಯೋ ನನ್ನ ಮಗ ಮಾಡಿರೋದು. ಅಷ್ಟು ಬ್ಯುಸಿಯಾಗಿದ್ದೆ ನಾನು, ತುಂಬ ಅಂದರೆ ತುಂಬ ಸುಸ್ತಾಗಿಬಿಟ್ಟಿದೆ ಕಣ್ರಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ.